ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಶೇರ್ ಮಾಡ್ತಿರುವಂಥ ರೆಸಿಪಿ ಹುಚ್ಚೆಳ್ಳು ಪುಡಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸಾಂಪ್ರದಾಯಿಕ ಅಡುಗೆಗಳಲ್ಲೆಲ್ಲ ಹುಚ್ಚೆಳ್ಳನ್ನು ಯಥೇಚ್ಛವಾಗಿ ಬಳಸ್ತಾರೆ. ಹಳ್ಳಿಗಳ ಕಡೆ ಮದುವೆಗಳಲ್ಲೆಲ್ಲ ಹಲಸಿನಕಾಯಿ ಸಾಂಬಾರು, ಅವರೆಕಾಳು ಸಾಂಬಾರಿಗೆಲ್ಲ ಬಳಸ್ತಿದ್ರು. ಅದ್ರ ಜೊತೆಗೆ ನಾಟಿ ಕೋಳಿ ಸಾಂಬಾರು, ಇದ್ಕಿದ ಬೇಳೆ ಸಾಂಬಾರಿಗೆಲ್ಲ ಹುಚ್ಚೆಳ್ಳು ರಸನೆಲ್ಲ ಬಳಸ್ತಿದ್ರು. ತಿಂದವ್ರಿಗೆ ಗೊತ್ತು ಇದ್ರ ಟೇಸ್ಟ್ ಏನು ಅಂತ. ಹೆಲ್ದಿ ಕೂಡ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹುಚ್ಚೆಳ್ಳು ಪೌಡ್ರು ಮಾಡಿಟ್ಕೊಂಡ್ರೆ ಎಂತಕ್ಕೆ ಯೂಸ್ ಆಗುತ್ತೆ ಅಂತ ಅಂದರೆ, ಬಸ್ಸಾರಿಗೆ, ಹಸಿಕಾಳು ಟೈಮಲ್ಲೆಲ್ಲ, ಸೀಸನಲ್ಲೆಲ್ಲ ನೆಲ್ಲವರೆಕಾಯಿ ಮತ್ತು ಕುಂಬಳಕಾಯಿ ಬಸ್ಸಾರೆಲ್ಲ ಮಾಡ್ತಾರಲ್ಲ, ಆ ಬಸ್ಸಾರಿಗೆಲ್ಲನೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಅದ್ರ ಜೊತೆಗೆ ಹಲಸಿನಕಾಯಿ ಸಾಂಬಾರು, ಹಲಸಿನಕಾಯಿ ಬಸ್ಸಾರು ಅದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಪಲ್ಯಕ್ಕೆಲ್ಲ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಟೇಸ್ಟ್ ಕೂಡ ಇದೆ ಇದು. ಸೊ ನಾನು ಈ ವಿಡಿಯೋದಲ್ಲಿ ಹುಚ್ಚೆಳ್ಳು ಪೌಡ್ರನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮನೆಯಲ್ಲಿ ನಾವು ಹುಚ್ಚೆಳ್ಳನ್ನು ಯಥೇಚ್ಛವಾಗಿ ಬಳಸ್ತೀವಿ. ಅದರಲ್ಲೂ ಈ ಅವರೆಕಾಳು ಸೀಸನಲ್ಲಂತೂ ನಮ್ಮನೇಲಿ ಹುಚ್ಚೆಳ್ಳು ಪೌಡ್ರು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಿರ್ತೀನಿ, ಅಡುಗೆಗಳಿಗೆಲ್ಲ ಬಳಸ್ತಾ ಇರ್ತೀನಿ. ಇವಾಗ ನೋಡಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಹುಚ್ಚೆಳ್ಳನ್ನೆಲ್ಲ. ಇದರಲ್ಲಿ ಕಲ್ಲು ಮಣ್ಣೆಲ್ಲ ಇರುತ್ತೆ, ಕಸ ಎಲ್ಲ ಇರುತ್ತೆ, ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಹುಚ್ಚೆಳ್ಳು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಬಿಸಿ ಆಗಬೇಕು ಪೌಡರ್ ಮಾಡೋದಕ್ಕೆ. ಆದಷ್ಟು ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಡಿ. ಯಾಕಂದರೆ ಹುಚ್ಚೆಳ್ಳು ಬೇಗ ಸೀದೋಗುತ್ತೆ. ಸೀದೋದರೆ ಅಷ್ಟು ಟೇಸ್ಟ್ ಇರಲ್ಲ ಪೌಡರು. ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಚಟ್ಪಟ ಅಂತ ಸೌಂಡ್ ಬರುತ್ತೆ, ಆವಾಗ ಚೆನ್ನಾಗಿ ಹುರಿದಿದೆ ಅಂತ ಅಂದ್ಕೊಂಡು ಆಫ್ ಮಾಡ್ಕೋಬೇಕು ಗ್ಯಾಸು. ಒಂದು ನಿಮಿಷ ಕೈ ಬಿಟ್ಟರು ಕೂಡ ಸೀದೋಗೋ ಚಾನ್ಸಸ್ ಇದೆ, ಆದ್ದರಿಂದ ಕೈ ಬಿಡ್ದಂಗೆ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಇವಾಗ ನೋಡಿ ಹುರಿದಾಗಿದೆ, ಚೆನ್ನಾಗಿ ಆರಿದೆ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅವಾಗ ಅದಕ್ಕೇ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹುಚ್ಚೆಳ್ಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಒಂದು 4 ಎಸಳು ಬೆಳ್ಳುಳ್ಳಿ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡಿದ್ರೆ ಈ ರೀತಿ ಪೌಡರ್ ಆಗುತ್ತೆ. ಬರೇ ಬಾಯಲ್ಲೂ ಕೂಡ ತಿನ್ಬೋದು. ಈ ಹುಷಾರಿಲ್ಲ ಟೈಮಲ್ಲಿ, ಜ್ವರ ಇದ್ದ ಟೈಮಲ್ಲಿ, ಬಾಯಿ ಕೆಟ್ಟಿರೋಂಥ ಟೈಮಲ್ಲಿ ಕೂಡ ಬರೇ ಬಾಯಲ್ಲೂ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಈಗ ನೋಡಿ ಇದು ಪೌಡರ್ ಮಾಡಿಕೊಂಡು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಈಚೆಗಡೆ ಆದರೂ ಇಟ್ಕೋಬೋದು, ತಿಂಗಳವರೆಗೂ ಯೂಸ್ ಮಾಡ್ಬೋದು, ಏನೂ ಹಾಳಾಗಲ್ಲ ಇದು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಹುಚ್ಚೆಳ್ಳು ಪೌಡರ್ ಮಾಡೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ.